Welcome to Grace Kitchen. ಇವತ್ತು ನಾನು French Fries ಮಾಡ್ತಾ ಇದ್ದೀನಿ. ಇದನ್ನ ಈಸಿಯಾಗಿ ಹೇಗೆ ಮನೇಲಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ 2 ಆಲೂಗೆಡ್ಡೆನ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ತೊಳೆದಿದ್ದೀನಿ. ಈಗ ಇದನ್ನ ಸಿಪ್ಪೆನ ಚೆನ್ನಾಗಿ ಸಿಪ್ಪೆ ತೆಗೆಯೋಣ. ಈಗ ಆಲೂಗೆಡ್ಡೆ ಸಿಪ್ಪೆ ಸುಲಿದಿದ್ದೀನಿ. ಇದನ್ನ ನೀರಿಗೆ ಹಾಕಿಟ್ಕೊಳ್ತೀನಿ ಒಂದೆರಡು ನಿಮಿಷ. ನೀರಿಗೆ ಹಾಕ್ಲಿಲ್ಲ ಅಂದರೆ ಆಲೂಗೆಡ್ಡೆ ಕಪ್ಪಾಗೋಗುತ್ತೆ, ಅದಕ್ಕೆ ನೀರಲ್ಲಿ ನೆನೆಸ್ಕೋಬೇಕು, ಒಂದೆರಡು ನಿಮಿಷ ನೆನೆಸ್ಬೇಕು. ಈಗ ಆಲೂಗೆಡ್ಡೆನ ಸ್ಲೈಸ್ ಮಾಡ್ಕೊತೀನಿ. ಸ್ವಲ್ಪ ದಪ್ಪನೇ ಮಾಡ್ಕೋಬೇಕು. ಈ ರೀತಿ ಮಾಡಿ ನೀರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ದಪ್ಪ ಇರಬೇಕು. ಈಗ ಕಟ್ ಮಾಡ್ಕೊಂಡಿರೋ ಆಲೂಗೆಡ್ಡೆ ಚಿಪ್ಸ್ನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಬೇಕು. ಈ ರೀತಿ ಫ್ರೆಂಚ್ ಫ್ರೈಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ನೀರಲ್ಲಿ ಮತ್ತೆ 2 ನಿಮಿಷ ನೀರಲ್ಲಿ ನೆನೆಸ್ಬೇಕು. ಇದರಲ್ಲಿರೋ ಸ್ಟಾರ್ಚ್ ಎಲ್ಲ ಅವಾಗ ಹೋಗುತ್ತೆ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದರಲ್ಲಿ ನೀರು ಹಾಕಿ ಕುದಿಯಕ್ಕೆ ಇಟ್ಟಿದ್ದೆ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಂತ ಆಲೂಗೆಡ್ಡೆನ ಇದರೊಳಗಡೆ ಹಾಕ್ತಾ ಇದ್ದೀನಿ. ಇದರೊಳಗಡೆ ಹಾಕಿ ಅದು ಒಂದು ಚೆನ್ನಾಗಿ 5 ಮಿನಿಟ್ಸ್ ಕುದಿಬೇಕು. ಯಾಕೆ ಈ ರೀತಿ ಬೇಯಿಸ್ಬೇಕು ಅಂದರೆ ಅದು ಸ್ವಲ್ಪ ಚೆನ್ನಾಗಿ ಬೆಂದಾಗ ಅದ್ರ ಟೇಸ್ಟು ಹೆಚ್ಚಾಗುತ್ತೆ, ಮತ್ತು ಮಕ್ಕಳಿಂದ ದೊಡ್ಡವ್ರ ತನಕ ಬೇಗ ಜೀರ್ಣ ಆಗುತ್ತೆ. ಸೊ ಅದನ್ನ ನಾವು ಬೇಯಿಸ್ಕೋಬೇಕು. ಮತ್ತು ಬೇಯಿಸೋದ್ರಿಂದ ಕ್ರಿಸ್ಪಿನೆಸ್ ಜಾಸ್ತಿ ಆಗುತ್ತೆ. ಆಯ್ತು, ಈಗ 5 ನಿಮಿಷ ಚೆನ್ನಾಗಿ ಕುದ್ದಿದೆ. ಇದು ತುಂಬ ಬೇಯಬಾರ್ದು, ಇಷ್ಟು ಬೆಂದರೆ ಸಾಕು, ಆಫ್ ಬೆಂದರೆ ಸಾಕು. ಇದನ್ನ ಆಫ್ ಮಾಡ್ತೀನಿ. ಈಗ ನೀರೆಲ್ಲ ಬಸ್ದು ಬಿಡ್ತೀನಿ. ನೀರೆಲ್ಲ ಬಸ್ದ್ಬಿಟ್ಟು ಆರಕ್ಕಿಟ್ಟಿದ್ದೀನಿ. ಆರಿದೆ ಚೆನ್ನಾಗಿ. ಇಷ್ಟು ಬೇಯಿಸ್ಕೋಬೇಕು, ತುಂಬ ಬೇಯಿಸಬಾರ್ದು, ಇಲ್ಲಾಂದ್ರೆ ಪುಡಿ ಪುಡಿ ಆಗ್ಬಿಡುತ್ತೆ. ಈಗ ಆರಿದೆ. ಇದಕ್ಕೆ ಒಂದು 2 ಸ್ಪೂನು ಕಾರ್ನ್ಫ್ಲೋರ್ ಸೇರಿಸ್ಕೊತಾ ಇದ್ದೀನಿ. ಕಾರ್ನ್ಫ್ಲೋರ್ ಯಾಕೆ ಅಂದರೆ ಅದು ಬೈಂಡಿಂಗ್ಗೆ. ಮತ್ತೆ ಉಪ್ಪು ಒಂದು 1/4 ಸ್ಪೂನ್ ಉಪ್ಪನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನ ಈ ರೀತಿ ಶೇಕ್ ಮಾಡಬೇಕು.
ಕಾರ್ನ್ಫ್ಲೋರು ಎಲ್ಲ ಆಲೂಗಡ್ಡೆ ಮೇಲೂ ಸ್ಪ್ರೆಡ್ ಆಗೋವಂತೆ ಈ ರೀತಿ ಶೇಕ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ, ಕೈಯಲ್ಲಿ ಮಾಡೋಕ್ಕೆ ಹೋಗ್ಬಾರ್ದು. ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಈಗ ನಾವು ರೆಡಿ ಮಾಡ್ಕೊಂಡಂಥ ಈ ಫ್ರೆಂಚ್ ಫ್ರೈಸ್ನ ಇದಕ್ಕೆ ಒಂದೊಂದೇ ನಿಧಾನಕ್ಕೆ ಸೇರಿಸೋಣ. ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡಬೇಕು. ನಿಧಾನವಾಗಿ ಇದನ್ನು ತಿರ್ಸ್ಕೋಬೇಕು. ಫ್ಲೇಮ್ ತುಂಬ ಜಾಸ್ತಿ ಇರಬಾರ್ದು, ಮೀಡಿಯಂ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ಆಗಿದೆ. ಇದನ್ನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಸೌಂಡ್ ಬರ್ತಾ ಇದೆ, ಕ್ರಿಸ್ಪಿನೆಸ್ ಕ್ರಿಸ್ಪಿ ಆಗಿದೆ. ಇದೇ ರೀತಿ ಉಳಿದ ಫ್ರೆಂಚ್ ಫ್ರೈಸ್ನ ಫ್ರೈ ಮಾಡ್ಕೋತೀನಿ. French Fries ರೆಡಿ ಆಗಿದೆ. ಇದನ್ನ ಹಾಗೇನೂ ತಿನ್ಬೋದು, ಇಲ್ಲ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಪುಡಿ ಹಾಕೊಂಡು ತಿನ್ಬೋದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಈಗ ನಾನು ಇದಕ್ಕೆ ಸ್ವಲ್ಪ ಖಾರ ಪುಡಿ, ಅಚ್ಚ ಖಾರ ಪುಡಿ ಸ್ವಲ್ಪ ಇದಕ್ಕೆ ಸ್ವಲ್ಪ ಹಾಕ್ತೀನಿ. ಮತ್ತೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಮೊದಲೇ ಉಪ್ಪು ಹಾಕಿದ್ದೀವಿ, ಒಂದು ಸ್ವಲ್ಪ ಉಪ್ಪು ಇದ್ರ ಮೇಲೆ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೋಬೋದು, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಇದನ್ನ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಚಿಕ್ಕವರಿಂದ ದೊಡ್ಡವ್ರ ತನಕನೂ ಸೇವಿಸ್ಬೋದು. ಈಗ ಇದನ್ನ ಸರ್ವಿಂಗ್ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಈಗ French Fries ರೆಡಿ ಆಯಿತು. ಈ ರೆಸಿಪಿ ಹೇಗೆ ಬಂತು ಅಂತ ಕಮೆಂಟ್ಸ್ ತಿಳಿಸಿ. ಇನ್ನು ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೀವು ಇದೇ ಮೆಥಡನ್ನು ಫಾಲೋ ಮಾಡಿ. Health is wealth.